ಅದೃಷ್ಟವು ನಿಮಗೆ ಅನುಕೂಲಕರವಾಗಬೇಕೆಂದು ನೀವು ಬಯಸಿದರೆ ನೀವು ಎದ್ದ ತಕ್ಷಣ ಈ ಆರು ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಮುಂಜಾನೆ ಎದ್ದ ತಕ್ಷಣ ನೀವು ಈ ಆರು ಕೆಲಸಗಳನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯಾಗುವುದು. ಅದೃಷ್ಟವು ನಿಮಗೆ ಬೆಂಬಲವನ್ನು ನೀಡುವುದು. ಮುಂಜಾನೆ ಎದ್ದ ತಕ್ಷಣ ನಾವು ಯಾವ ಆರು ಕೆಲಸಗಳನ್ನು ಮಾಡಿದರೆ ಅದೃಷ್ಟವಂತರಾಗುತ್ತೀರಿ? ಪ್ರತಿ ಮುಂಜಾನೆಯೂ ನಮಗೆ ಹೊಸ ಆರಂಭವಾಗಿದೆ. ಈ ಕಾರಣಕ್ಕಾಗಿ ಪ್ರತಿಯೊಂದು ಮುಂಜಾನೆಯನ್ನು ನಾವು ಸಕಾರಾತ್ಮಕ ರೀತಿಯಲ್ಲಿ ಪ್ರಾರಂಭಿಸಬೇಕು. ಮುಂಜಾನೆ ಮಾಡುವಂತಹ ಕೆಲಸಗಳು ನಮ್ಮ ಇಡೀ ದಿನದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಪ್ರತಿದಿನವೂ ಉತ್ತಮ ರೀತಿಯಲ್ಲಿ ಕಳೆಯಲು, ನಮ್ಮ ಹಣೆ ಬರಹವನ್ನು ಬದಲಾಯಿಸಿಕೊಳ್ಳಲು ಹಾಗೂ ಅದೃಷ್ಟವನ್ನು ಪಡೆದುಕೊಳ್ಳಲು ಮುಂಜಾನೆ ನಾವು ಈ ಕೆಲಸಗಳನ್ನು ಮಾಡಬೇಕು. ಅದೃಷ್ಟವು ನಮಗೆ ಅನುಕೂಲಕರವಾಗಬೇಕೆಂದು ನೀವು ಬಯಸಿದರೆ ಮುಂಜಾನೆ ಎದ್ದ ತಕ್ಷಣ ತಪ್ಪದೆ ನಾವು ಈ ಆರು ಕೆಲಸಗಳನ್ನು ಮಾಡಬೇಕು. ಪ್ರತಿನಿತ್ಯ ಮುಂಜಾನೆ ನಾವು ಎದ್ದ ಕ್ಷಣ ಮಾಡಬಹುದಾದ ಎರಡನೇ ಕೆಲಸವೆಂದರೆ ಅದುವೇ ಜ್ಞಾನವಾಗಿದೆ. ಹೆಚ್ಚಿದ ಏಕಾಗ್ರತೆ ಮತ್ತು ಆತ್ಮವಿಶ್ವಾಸವು ನಿಮ್ಮ ಯಶಸ್ಸಿಗೆ ನೇರವಾಗಿ ಸಂಬಂಧಿಸಿದೆ. ಆದ್ದರಿಂದ ನೀವು ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನ ಮತ್ತು ಪ್ರಯಾ ಧ್ಯಾನ ಮತ್ತು ಪ್ರಾಣಾಯಾಮದ ಮೂಲಕ ಆಳವಾಗಿ ಉಸಿರಾಡುವುದರಿಂದ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ಇದನ್ನು ನೀವು ಐದರಿಂದ ಹತ್ತು ನಿಮಿಷಗಳ ಕಾಲವಾದರೂ ಮಾಡಬೇಕು. ಧನಾತ್ಮಕ ಶಕ್ತಿಯನ್ನು ನಿರ್ಮಿಸಲು ಮತ್ತು ಅದೃಷ್ಟವು ನಿಮ್ಮ ಪರವಾಗಿ ಕೆಲಸ ಮಾಡುವಂತೆ ಮಾಡಿಕೊಳ್ಳಲು ಬಯಸುವವರು ಓಂ ನಮಃ ಶಿವಾಯ ಅಥವಾ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಮುಂಜಾನೆ ಎದ್ದ ತಕ್ಷಣ ನಾವು ಈ ಎರಡು ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಆಲೋಚನೆಗಳು ಶುದ್ಧವಾಗುವುದು, ಉತ್ತಮ ಏಕಾಗ್ರತೆಯನ್ನು ಸಾಧಿಸಲು ಸಹಾಯವಾಗುವುದು. ಯಾವಾಗಲೂ ನಮಗೆ ಡೈರಿ ಬರೆಯುವ ಹವ್ಯಾಸ ಅಥವಾ ಅಭ್ಯಾಸ ಇರಬೇಕು. ನನಗೆ ಈ ದಿನ ಯಾವುದು ತುಂಬಾನೇ ಮುಖ್ಯವಾಗಿರುತ್ತದೆ, ನಾನು ಈ ದಿನ ಮುಂಜಾನೆ ಯಾವ ವಿಶೇಷವಾದ ಕೆಲಸವನ್ನು ಮಾಡಬೇಕು ಎಂಬುದನ್ನು ಮುಂಜಾನೆ ಎದ್ದ ತಕ್ಷಣ ಒಂದು ಡೈರಿಯಲ್ಲಿ ಬರೆದಿಡಿ. ಈ ರೀತಿ ನಾವು ಡೈರಿಯನ್ನು ಬರೆಯುವುದರಿಂದ ನಮ್ಮಲ್ಲಿನ ಆಲೋಚನೆಗಳು ಶುದ್ಧವಾಗುತ್ತದೆ. ಸಕಾರಾತ್ಮಕ ಅಥವಾ ಧನಾತ್ಮಕ ಆಲೋಚನೆಗಳು ಶುರುವಾಗಲು ಪ್ರಾರಂಭವಾಗುತ್ತವೆ. ಸದೃಢ ದೇಹ ಮತ್ತು ತೀಕ್ಷ್ಣವಾದ ಮನಸ್ಸು ದಿನವಿಡೀ ನಿಮ್ಮನ್ನು ಶಕ್ತಿಯುತವಾಗಿರಿಸುವುದಲ್ಲದೆ ನಿಮ್ಮ ಹಣೆ ಬರಹವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಸಕ್ರಿಯ ದೈಹಿಕ ಚಟುವಟಿಕೆಯು ನಿಮ್ಮ ದಿನವನ್ನು ಸುಧಾರಿಸುತ್ತದೆ. ಹಾಗಾಗಿ ಮುಂಜಾನೆ ಎದ್ದ ತಕ್ಷಣ ನಾವು ಒಂದಿಷ್ಟು ಸಮಯ ಲಘುವಾದ ವ್ಯಾಯಾಮವನ್ನು ಮಾಡಬೇಕು. ಇದು ದೇಹ ಮತ್ತು ಮನಸ್ಸನ್ನು ಶಾಂತ ಹಾಗೂ ಶುದ್ಧವಾಗಿರಿಸುತ್ತದೆ.
ನಿಮ್ಮ ಮನಸ್ಸು ನೀವು ಏನನ್ನು ತಿನ್ನುತ್ತೀರಿ ಎಂಬುದರ ಮೇಲೆ ಕೂಡ ಅವಲಂಬಿತವಾಗಿರುತ್ತದೆ. ಮುಂಜಾನೆ ನಾವು ಸಾತ್ವಿಕ ಆಹಾರ ಸೇವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಖಾಲಿ ಹೊಟ್ಟೆ ಅಥವಾ ಅನಾರೋಗ್ಯಕರ ಆಹಾರವು ನಿಮ್ಮ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದ ಸಾತ್ವಿಕ ಮತ್ತು ಆರೋಗ್ಯಕರ ಉಪಹಾರವನ್ನು ಸೇವಿಸುವುದರ ಮೂಲಕ ದಿನವನ್ನು ಪ್ರಾರಂಭಿಸಿ. ದಿನಪೂರ್ತಿ ನಿಮ್ಮ ದಿನವನ್ನು ಶಕ್ತಿಯುತವಾಗಿ ಕಳೆಯಲು, ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಮುಂಜಾನೆ ಎದ್ದ ತಕ್ಷಣ ನಾವು ಒಂದೆರಡು ನಿಮಿಷಗಳ ಕಾಲ ಹಾಸಿಗೆಯ ಮೇಲೆ ಕುಳಿತುಕೊಂಡು ನಂತರ ಕಣ್ಣುಗಳನ್ನು ಮುಚ್ಚಿ ನಿಮಗಿಷ್ಟವಾದ ದೇವರು ಅಥವಾ ದೇವತೆಗಳನ್ನು ಪ್ರಾರ್ಥನೆ ಮಾಡಿ. ಈ ರೀತಿ ಮುಂಜಾನೆ ನಾವು ದೇವರ ಪ್ರಾರ್ಥನೆಯನ್ನು ಮಾಡುವುದರಿಂದ ನಕಾರಾತ್ಮಕ ಆಲೋಚನೆಗಳು ನಮ್ಮಿಂದ ದೂರವಾಗುವುದು. ವಿಡಿಯೋ ನಿಮಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ, ಇತರರಿಗೂ ತಿಳಿಯಲಿ ಅಂದುಕೊಂಡ್ರೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ Story Box ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.